ಬೆಲೆ ಏರಿಕೆ ಕುರಿತಂತೆ ಬೆಂಗಳೂರಿನ ಗಾಂಧಿನಗರದ ಕಾನಿಷ್ಕಾ ಹೋಟೆಲ್ನಿಂದ ಫ್ರೀಡಂ ಪಾರ್ಕ್ವರೆಗೂ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಕಾರ್ಯಕರ್ತರು ಪಾದಯಾತ್ರೆ ಮಾಡುವುದರ ಮೂಲಕ ಬೆಲೆ ಏರಿಕೆಯನ್ನು ಖಂಡಿಸಿ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರ ಹಾಕುತ್ತಾ ಭಿತ್ತಿಪತ್ರಗಳನ್ನು ಬಿಂಬಿಸುತ್ತಾ ಪ್ರತಿಭಟನೆ ಮಾಡಿದರು. ಇದರಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಫೈರೋಜ್ ಖಾನ್ ಅಧ್ಯಕ್ಷರು, ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತ ಇಲಾಖೆ, ಸಾವಿರಾರು ಮುಸ್ಲಿಂ ಬಾಂಧವರು ಸೇರಿ ಬಂದಿರುವ ದೃಶ್ಯ.
ಧಿಕ್ಕಾರ ಧಿಕ್ಕಾರ. Down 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 down. बोलो कांग्रेस पार्टी की, बोलो कांग्रेस पार्टी की, बोलो राहुल गांधी की, बोलो सोनिया गांधी की, बोलो प्रियंका गांधी की, बोलो सोनिया गांधी की, बोलो राहुल गांधी की। Down down B J P, down down B J P, down down B J P, down down B J P.
ಏನು ಬೆಲೆ ಏರಿಕೆ ಮಾಡಿದ್ದಾರೆ ನೋಡಿ, ಗ್ಯಾಸ್ ಸಿಲಿಂಡರ್ ಮೇಲೆ ಮಾಡಿದ್ದಾರೆ, ಪೆಟ್ರೋಲ್ ಮೇಲೆ ಮಾಡಿದ್ದಾರೆ, ಡೀಸೆಲ್ ಮೇಲೆ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಬಡವರು, ನಾವೆಲ್ಲ ಎಲ್ಲೋಗ್ಬೇಕು? ಬಡವರ ಪರವಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸಿದ್ದರಾಮಯ್ಯ ಜಿ ಅವರು ಆದೇಶ ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಜಿ ಆದೇಶ ಕೊಟ್ಟಿದ್ದಾರೆ. ಅವರು ಅದರಿಂದ ಇವತ್ತು ಸಾವಿರಾರು ಜನ ಸೇರಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಬೆಲೆ ಏರಿಕೆ ಆಗಾಗ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಬೆಲೆ ಏನಿತ್ತು, ಇವಾಗ ಏನಿದೆ? ಡೀಸೆಲ್ ಬೆಲೆ ಏನಿತ್ತು, ಇವಾಗ ಏನಿದೆ? ಗ್ಯಾಸ್ ಬಗ್ಗೆ ಬೆಲೆ ಏನಿತ್ತು, ಇವಾಗ ಏನಿದೆ? ಇವ್ರು ಬೇರೆ ಅವ್ರಿಗೆ ಹೇಳೋ ಬೆಳ್ ತೋರ್ಸೋಕೆ ಮುಂಚೆ ನಾವು ಕರೆಕ್ಟಾಗಿದ್ದೀವ, ನಾವು ಯಾವ ಥರ ಕೆಲಸ ಮಾಡ್ತೀವಿ, ಅದನ್ನು ಯೋಚನೆ ಮಾಡಬೇಕು. ನನ್ನ ಹೆಸರು ಫೈರೋಜ್ ಖಾನ್, ಬೆಂಗಳೂರು ಸೆಂಟ್ರಲ್ ಜಿಲ್ಲಾಧ್ಯಕ್ಷ, ಮೈನಾರಿಟಿ ಡಿಪಾರ್ಟ್ಮೆಂಟ್.